ಒಂದು ತಂಬಾಕು ಚೀಟ್ ಕೊಡ್ರಿ.
ತೋರಿ. ಮತ್ತೇನ್ರಿ?
ನನ್ನ ಬಲ್ಲಿ ರೊಕ್ಕನೇ ಇಲ್ರಿ.
ರೊಕ್ಕ ಇಲ್ಲಿಕರ ಹೆಂಗ ಮರ?
ಇಲ್ಲ, ಇದು ಇನ್ನ ಈಗ ಚಾ ಕುಡ್ದೇನ್ರಿ ಅಲ್ಲೇ ಕ್ಯಾಂಟೀನ್ದಾಗ ಚಾ ಕುಡ್ದೆ. ಪರಸ್ ಇಟ್ಕೊಳ್ಳೋ ಟೈಮ್ನಾಗ ಬಿದ್ದದ, ಏನು ಮಾಡಿದ ಗೊತ್ತೇ ಇಲ್ಲ ನನಗೆ. ಆಯ್ತು ಬಿಡ್ರಿ, ಅದು ಬೇಡ, ಇಟ್ಕೋರಿ ನಿಮ್ಮ ಬಲ್ಲಿ.
ನೋಡ್ದೆ ಅಲ್ಲಿ?
ನೋಡಿದೇನ್ರಿ, ಅಲ್ಲಿ ನೋಡಿದೆ, ಕಾಣಲಿಲ್ರಿ ಅದು. ಇಂಥ ಗದ್ದಲ ಎಲ್ಲಿ ಸಿಗ್ಬೇಕ್ರಿ ಅದು?
ಹೆಂಗ್ ಮಾಡೋದು?
ಹ್ಯಾಂಗೆ ಮಾಡೋದ್ರಿ? ಆಯ್ತು ತೋರಿ, ಬ್ಯಾಡ ತೋರಿ ಇದು.
ಎಂತಿಂತ ಗಿರಾಕಿ ಬರ್ತಾವಪ್ಪ, ನೋಡಾಕ ಎಷ್ಟ್ ಚಂದ ಕಾಣ್ತಾನ, 5 ರೂಪಾಯಿ ಇಟ್ಕೊಂಬಂದಿಲ್ಲ ನೋಡು.
ನಾನು ಮುದ್ದೆ ಒಳಗೆ ಹೋಗ್ಬೇಕು, ಹೆಂಗೆ ಹೋಗ್ಬೇಕ್ರಿ?
ಮುದ್ದಾಗ್ರೆ ಹಿಂಗ ಹೋಗ್ಬೇಕ್ರಿ ಸೀದಾ. ಅಲ್ಲೊಂದು ಹೈಸ್ಕೂಲ್ ಕಾಸು ಬರ್ತ್ರಿ.
ಹಾಂ.
ಈ ಕಡೆ ನೆನಪುರದ ಆ ಕಡೆ ಹೋಗ್ಬೇಡ್ರಿ.
ಹಾಂ.
ಸೀದಾ ಹೋಗ್ರಿ, ಮುದ್ದಾಳ ಬರ್ತೀರಿ. ಆ ಕಡೆ ತಾಳಿಕೋಟೆ ಆ ಕಡೆ ಹೋಗ್ಬೇಡ್ರಿ, ಸೀದಾ ಹೋಗ್ಬೇಡ್ರಿ, ಮುದ್ದಾಳ ಬಂದು ಬರ್ತೀರಿ.
ಹಾಂ.
20 ಕಿಲೋಮೀಟರ್ ಆಗತ್ತೆ ರೀ.
ಹೌದ್ರಾ? 20 ಕಿಲೋಮೀಟ್ರ್ ಆಯ್ತ್ರಾ?
ಹ್ಞೂ ರೀ.
Thanks ರೀ.
Okay, welcome.
ಏನ್ ಕೇಳೋದ ಅಸ್ತಾವ?
ಹಾಂ, ಮುದ್ದಾಳ ದಾರಿ ಕೇಳ್ರಿ, ಎಕಡೆ ಬರ್ತಂತ್ರಿ. ಸೀದಾ ಹೋಗಂತ ಹೇಳಿದ್ರೆ ಮುದ್ದಾಕ್ ಹೋದ್ರ ಅವ.
ತಂಬಾಕು ಚೀಟ್ ತೊಗೊಳಕ 5 ರೂಪಾಯಿ ಇಲ್ಲ ಅವ್ನ ಬಲ್ಲಿ. ಅಲ್ಲೆಲ್ಲಿ ಮುದ್ದೆ ಒಳಗೆ ಹೋಗ್ತಾನವ, ಹೆಂಗೆ ಹೋಗ್ತಾನ? ಒಂದೇನೋ ಪರ್ಸ್ ಕಳ್ಕೊಳಣ ಅಂತ ಕ್ಯಾಂಟೀನ್ದಾಗ.
ಏನು ಮುದ್ದ ಕೇಳ್ದ, ಮತ್ತೆ ಎಲ್ಲಿ ಇಸ್ಕೊಂಡ್ರೆ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾನ್ರಿ. ಮತ್ತೆ ಏನು ಮಾಡ್ಕ್ರ ಅವರ.
ನಾವಾರ ಕೊಟ್ಟು ಕಳ್ಸಿದ್ದಿಲ್ಲ ಅಲ್ಲಿ.
ಕೆಲ್ಸಕ್ಕೆ ಬರೋದೇನ್ರಿ ನಾನು?
ಕೆಲಸ ಬಿಡೋ ಟೈಮ್ನಾಗ ಕೆಲ್ಸಕ್ಕೆ ಬರ್ತೀರಲ್ರಿ, ಯಾವ್ರಿ ನೀವು?
ನಂದು ಬಿಜಾಪುರ.
ಭಾಳ ಚೆನ್ನಾಗಿದ್ರಿ, ಹೋರಿ ಹೋರಿ.
ಕೆಲಸ ಇಲ್ರಿ?
ಕೆಲಸ ಇಲ್ರಿ. ಯಾವ ಮರ ನೋಡಕ್ಕೆ ಚಂದ ಕಾಣ್ತಾನ, ಯಾಕೆ ಕೆಲಸ ಕಳಕ್ಕೆ ಬಂದಲ್ಲ ಇಲ್ಲಿ?
ರೊಕ್ಕ ಗಿಕ್ಕ ಕಳ್ಕೊಂಡಿರ್ಬೇಕು ಆಳ.
ಹಾಂ.
ರೊಕ್ಕ ಕಳ್ಕೊಂಡಿರ್ಬೇಕು.
ನೋಡಕ್ಕೆ ಪ್ಯಾಂಟ್ ಶರ್ಟ್ ಸೀದಾ ಹಾಕನ, ಕೆಲಸ ಕಳಕ್ಕೆ ಬಂದಲ್ಲ.
ಏನಪ್ಪ ಇದು, ನಂದು ಎಂಥ ಪರಿಸ್ಥಿತಿ ಬಂತು? ಕೆಲಸ ಕೇಳಿದ್ರು ಕೆಲಸ ಕೊಡವಲ್ರು. ಹೆಂಗೆ ಮಾಡಬೇಕು? ರೊಕ್ಕನೂ ಕಳ್ಕೊಂಡೆ. ಹಾಂ, ಏನು ಮಾಡ್ಬೇಕಂತ ತಿಳಿಲಾರ್ದಂಗೆ ಆತು ನನಗೆ. ಆಯಿತು, ಏನೇ ಕಾಲಕ್ಕೆ ನಡ್ಕೊಂತ ಕಾಲಕ್ಕೆ ಹೋಗ್ಬಿಡ್ತೀನಿ. ಮತ್ತೆ ಏನು ಮಾಡೋದು? ಹೊತ್ತು ಮುಳುಗುತ್ತಾನೆ ಎಲ್ತಾನೆ ನಡೀದಾಗ್ತಾ ಎಲ್ತ.
ಯಾರೇನೋ ದೋಸ್ತ ನಡ್ಕೊಂತ ನೋಡವ.
ಇವ ಮರೆ ಇಂಥ 100 ಮಂದಿ ಹೋಗ್ತಾರ ರೋಡ್ನ್ಯಾಗ, ನಾನು ಕೆಲ್ಸದ ಬಿಟ್ಟು ಬಂದ್ ನಡಿ.
ಶಬಾಬೋ, ರಗಡ್ ರಗಡ ಆತಪ್ಪ ಯಪ್ಪ. ಇನ್ನೂ ಎಷ್ಟು ದೂರ ಐತೆ ಏನಿಲ್ಲ. ಹೊತ್ತು ಮುಣಗಾಕನು ಬಂತು. ಮುಂದೆ ಯಾವ ಸಣ್ಣ ಹಳೆ ಬಿಳಿ ಬಂದವಪ್ಪ ಅಂತಂದ್ರೆ ಅಲ್ಲೇ ವಸ್ತು ತೆಗಿಬೇಕದು. ಯಾರೂ ನನ್ನ ಟೈಮ್ಗೆ ಪುಣ್ಯಾತ್ಮರು ಯಾರೂ ಬರೋವಲ್ರು. ಏನು ಮಾಡೋಕಪ್ಪ ಅಂತೀನಿ ನಾನು. ಆ ಪರಮಾತ್ಮ ಯಾವಾಗಾರ ಕಣ್ಣು ತೆಗಿತಾನೆ ನಮ್ಗೆ ಅಂದಂಗೆ ಆಗ್ಯದ. ಆಯ್ತು ನೋಡಮ್, ಇನ್ನೊಂದು 5 ಮಿನಿಟ್ ಕುಂದಿರ್ತೀನಿ, ಕುಂತು ಹೋಗ್ತೀನಿ. ಯಾವನಾರ ಪುಣ್ಯಾತ್ಮರ ನೋಡಿ ಕೇಸ್ ಕರ್ಕೊಂಡು ಹೋದ್ರೆ ನನಗೋರ ಚಲೋ ಆಗತ್ತದ. ನೋಡಮ್ ನೋಡಮ್, ಯಾರು ಬರ್ಬೋದಲ್ಲ ನನ್ನ ಟೈಮ್ಗೆ. ಪರಮಾತ್ಮ ಯಾರಿಗಾರ ಕಳ್ಸೇ ಕಳಿಸ್ತಾನ. ನೋಡಮ್, ಇದೇ ಕಷ್ಟ ಇರುತ್ತೆ ನೋಡಮ್ ಅದು.
ಲಾ ಇವನು ಇನ್ನ ಇಲ್ಲೇ ಕುಂತಾನಲ್ಲ ಇವ. ಏನಾಗೈತಿ ಇವಾಗ? ಕೇಳ್ಕೊಂಬರ್ತೀನಿ ತಡಿ ನಾನು. ಯಾಕೋ ಯಜಮಾನ, ಯಾಕೆ ಇಲ್ಲೇ ಕುಂತಿಯಲ್ಲ? ಹಗಳ ಸುತ್ತಾತ್ ನಡ್ಕೊಂತ ಹೋಗೋದ ನೋಡಿನಿ.
ಇಲ್ಲಿ ಬರ್ರಿ, ನಾನು ಏನು ಮಾಡಬೇಕು, ಬಿಜಾಪುರಕ್ಕೆ ಹೋಗ್ಬೇಕು. ಇಲ್ಲೇ ನಾಲ್ತೋಡ ಊರಾಗ ಕ್ಯಾಂಟೀನ್ದಾಗ ಚಾ ಕುಡಕ್ಕೆ ಹೋದೆ. ಚಾ ಕುಡಿಕೇಸಿ ಬಿಲ್ ಕೊಟ್ಟೀನಿ ರೀ. ಬಿಲ್ ಕೊಟ್ಟಿಕೇಸಿ ಪರಸ್ ಇಟ್ಕೊಳಕ್ ಹೋಗಿನಿ, ಪರ್ಸ ಬಿದ್ದುಬಿಟ್ಟ ನಂದು. ನೀವು ದಾರ್ಯಾಗನು ಬಂದು ಒಬ್ರಿಗೆ ಕೆಲಸ ಕೇಳಿದೆ, ಕೆಲಸನೂ ಹಚ್ಕೊಳ್ಳಿಲ್ಲ. ಏ ಕೆಲಸ ಟೈಮ್ ಏನಿದು ಅಂತ ಕೇಸಿ ಅವರು ನನಗೆ ಬೆದರಿಸಿ ಕಳಿಸ್ರು. ಹಂಗೆ ಬಂದೆ. ಯಾರು ಕೇಳ್ಬೇಕ್ರಿ ಅಂತ ಕೇಸಿ ಸುಮ್ಮ ಹಂಗೆ ನಡ್ಕೊಂತ ಹೊಂಟೀನಿ ರೀ. ಮುಂದೆ ಯಾವಾದ್ರ ಹಳ್ಳಿ ಬಂತಪ್ಪ ಅಂದ್ರೆ ಅಲ್ಲೇ ಇರ್ಬೇಕಂತ ಮಾಡೀನಿ.
ಅಲ್ಲೋ ಮರ, ಬಿಜಾಪುರ ಏನು ಇಲ್ಲೇ ಐತನ? 100 ಕಿಲೋಮೀಟ್ರ್ ಹೋಗ್ಬೇಕು ಗೊತ್ತ ನಿನಗ?
ಬಿಜಾಪುರ 100 ಕಿಲೋಮೀಟ್ರ್ ಹತ್ರ ನನಗೆ ಅಲ್ಲಿಂದ ನಡ್ಕೊಂತ ಬಂದು ಸುಸ್ತು ಸುಸ್ತಾಗೇನ್ರಿ. ಏನು ಮಾಡೋಕು, ಕಾಲು ಕೈ ಭಾಳ ನೋವು ಆಗತ್ಬಿಟ್ಟಾವ. ಸ್ವಲ್ಪ ಹೊಟ್ಟಿಗೆ ಏನಾರ ತಿನ್ನಾಕಿದ್ರೆ ಕೊಡ್ರಿ ಸ್ವಲ್ಪ.
ಹೌದಾ? ತಡಿ ಒಂದು ನಿಮಿಷ, ನನ್ನ ಕಾರ್ನಾಗ ಏನಾಯ್ತು ನೋಡ್ಕೊಂಬ. ತಗೋ ಯಜಮಾನ ಇದನ್ನ. ಯಜಮಾನ, ಇದು ಒಂದು 500 ರೂಪಾಯಿ ತಗೋ. ಇಲ್ಲಿ ಮುಂದ ಇದು ಬರ್ತದ ಶಾದಿ ಮಾಲ್ ಅಂತ ಕೇಸಿ, ಅದ್ರ ಮುಂದೆ ನಿಂತೆ ಅಂದ್ರ ಬಿಜಾಪುರ ಬಸ್ ಬರ್ತಾವ. ಮತ್ ನೀನು ಊರಾಗ ನಾಲ್ಕು ಇದಕ್ಕೆ ಹೋಗಿ ಬಸ್ ಸ್ಟ್ಯಾಂಡ್ಕ ಇಲ್ಲೇ ಬರ್ತಾವ ಬಸ್, ಇಲ್ಲಿಂದ ಹತ್ತಿ ಬಿಡು. ತಗೋ ಇದನ್ನ.
ಏನು ಮಾಡ್ಬೇಕ್ರಿ, ನಾನು ದಗದಾನು ಕೇಳಿ ಎಲ್ಲ ಮಾಡಿ ಯಾರೂ ಹಚ್ಕೊಳ್ಳಿಲ್ಲ. ಪುಣ್ಯಾತ್ಮ ಪರಮಾತ್ಮಲ್ಲಿ ಕೇಳಿದ ಯಾರು ಬರ್ತಾರೇನಪ್ಪ ಅಂತಂದಾಗ ಪರಮಾತ್ಮನೇ ನಿನ್ನ ಕಳ್ಸ್ಯಾನ ನೋಡಪ್ಪ ನನಗೆ.
ತರೋ ಮರ, ಏನು ಎಲ್ಲ ಏನು ಇದಂತ ದೊಡ್ಡ ಸಹಾಯ ಏನ್?
ಆದರೂ ಜಗತ್ತಿನಾಗ ಪುಣ್ಯಾತ್ಮರು ಅದಾರ ಅಂತ ಕೇಳ್ತಿದ್ದೆ ನಾನು. ಆದರೂ ನಾ ಕಣ್ಣಾರೆ ನೋಡಿನಪ್ಪ ನಿನಗೆ. ಸಾಕು ನೋಡ, ಆ ಪರಮಾತ್ಮ ನಿನಗೆ ಎಲ್ಲಿಯಾದ್ರೂ ಚಲೋ ಇಡ್ಲಿ. ಆ ತಪ್ಪು ಆ ಪರಮಾತ್ಮಲ್ಲಿ ನಿನಗೆ ಒಳ್ಳೇದಾಗಲಪ್ಪ ಅಂತ ಕೇಸಿ ನಾ ಪ್ರಾರ್ಥನೆ ಮಾಡ್ತೀನಿ. ನಾನು ನಿನ್ನ ಪುಣ್ಯಲಿಂದ ನಾ ಊರಿಗೆ ಹೋಗಿ ಮುಟ್ತೀನಪ್ಪ.
ಸರಿ ಆಯ್ತು ತರೋಪ್ಪ ಯಜಮಾನ, ನಾನು ನಡೀತೀನಿ ನೋಡಿ ಈಗ.
ನಡೀತೀರಾ?
ಹಾಂ, ನೋಡ್ತೀನಿ, ಹೋಗ್ತೀನಿ.
ಆಯ್ತಪ್ಪ, ನಿನ್ನ ಉಪಕಾರ ನನಗೆ ಭಾಳ ದೊಡ್ಡದಾತು. ಯಾಕ ಆ ದೇವ್ರು ನಿನಗೆ ಭಾಳ ಚಲೋ ಇಡ್ಲಪ್ಪ. ದಯವಿಟ್ಟು ದಾರಿ ತಪ್ಸ್ಕೊಂಡಿರ್ತಾರ, ರೊಕ್ಕ ಕಳ್ಕೊಂಡಿರ್ತಾರ, ಆಮೇಲೆ ಅವ್ರಿಗೆ ಹೆಲ್ಪ್ ಮಾಡಿರಿ, ಉಪಕಾರ ಮಾಡಿರಿ, ಪುಣ್ಯ ಮಾಡಿರಿ. ಯಾಕಂತಂದ್ರೆ ಅವರು ತಮ್ಮ ತಮ್ಮ ಊರಿಗೆ ಹೋಗಿ ತಟ್ಟದ್ರಪ್ಪ ಅಂತಂದ್ರೆ ಅವ್ರ ಪುಣ್ಯನೂ ನಿಮ್ಗೆ ತಟ್ಟುತ್ತೆ. ದಯವಿಟ್ಟು ಎಲ್ಲರೂ ಯಾರೋ ಕಷ್ಟದಾಗ ಬಂದಾರಪ್ಪ ಅಂತ ಕೇಸಿ ಯಾರು ಅವರಿಗೆ ತಿರಸ್ಕಾರ ಮಾಡಬೇಡ್ರಿ, ಅವರಿಗೆ ಒಳ್ಳೇದು ಮಾಡಿರಿ. ಎಲ್ಲರೂ ಕೂಡ ಸಹಾಯ ಮಾಡಿ ಕೇಸಿ ಅವ್ರಿಗೆ ಊರಿಗೆ ಕಳ್ಸೋದಾಗ ಮಾಡಿರಿ. ಹಾಂ, ದಯವಿಟ್ಟು ಇದು Ajamir Nalatwad channel ಐತೆ, ಎಲ್ಲರೂ ನೋಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸರ್ಪ್ರೈಸ್ ಮಾಡಿರಿ. ಎಲ್ಲರಿಗೂ ನಮಸ್ಕಾರ.